ನಿಜಶರಣ ಅಂಬಿಗರ ಚೌಡಯ್ಯನವರ ಹೆಸರು ಶಾಶ್ವತ ಉಳಿಬೇಕಂತಂದ್ರೆ ಕೇಂದ್ರ ಸರ್ಕಾರ ಮತ್ತು ಕೇಂದ್ರದ ರೈಲ್ವೆ ಸಚಿವರು ಅಂಬಿಗರ ಚೌಡಯ್ಯನವರ ಹೆಸರನ್ನು ರಾಜಧಾನಿ ಎಕ್ಸ್ಪ್ರೆಸ್ ರೈಲುಗಾಡಿಗೆ ಹೆಸರು ನಾಮಕರಣ ಮಾಡ್ಬೇಕಂತಕ್ಕಂಥದ್ದು ನಮ್ಮದು ಆಗ್ರಹ ಅದ. ಇವತ್ತೇನದಂದ್ರೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸುಮಾರು ಹದಿಮೂರು ವರ್ಷದ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಶ್ರಾವಣ ಮಾಸದ ನಿಮಿತ್ತ ಒಂದು ತಿಂಗಳವರೆಗೆ ನಿರಂತರ ಪೂಜಾ ಕಾರ್ಯಕ್ರಮ ಮಾಡ್ತಾ ಬಂದಿದ್ವಿ. ಇವತ್ತೇನದಂದ್ರೆ ಟಿ ವಡಿಗೇರಿ ಗ್ರಾಮದಲ್ಲಿ, ವಡಿಗೇರಿ ತಾಲೂಕಿನ ಟಿ ವಡಿಗೇರಿ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿ ಇವತ್ತಿನ ದಿವಸ ನಾವು ಸಮಾಜದ ಕಡೆಯಿಂದ ಏನದ ಅಂಬಿಗರ ಚೌಡಯ್ಯನವರ ಹೆಸರನ್ನು ಶಾಶ್ವತ ಉಳಿಯೋಕ್ಕೋಸ್ಕರ ಯಾಕೆ ಹೇಳಕತ್ತೀವಿ ಅಂದ್ರೆ ಅಂಬಿಗರ ಚೌಡಯ್ಯನ ಈ ದಡದಲ್ಲಿಂದ ಆ ದಡಕ್ಕೆ ಸೇರಿಸ್ತರು, ಹಂಗಾಗಿ ಕೇಸಿ ಸಾರ್ವಜನಿಕ ಸೇರಿಸೋ ಅಂದ್ರೆ ಈ ಸ್ಟೇಷನ್ಲಿಂದ ಇನ್ನೊಂದು ಸ್ಟೇಷನ್ಗೆ ಹೋಗ್ತಕ್ಕಂಥ ರೈಲ್ವೆಗೆ ಏನದಂದ್ರೆ ರಾಜಧಾನಿ ಎಕ್ಸ್ಪ್ರೆಸ್ಗೆ ಅಂಬಿಗರ ಚೌಡಯ್ಯನ ಹೆಸರು ನಾಮಕರಣ ಮಾಡ್ಬೇಕಂತಕ್ಕಂಥದ್ದು ನಮ್ಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ. ಯಾಕಂದ್ರೆ ಇವತ್ತ ಅಂಬಿಗರ ಚೌಡಯ್ಯನ ಹೆಸರು ಇಡಬೇಕ ಜಯಂತಿಯನ್ನು ರಾಜ್ಯ ಸರ್ಕಾರ ಆಚರಣೆ ಮಾಡ್ತದೆ ಜನವರಿ ಇಪ್ಪತ್ತೊಂದು, ಮತ್ತು ಅಂಬಿಗರ ಚೌಡಯ್ಯನವರ ಅಭಿವೃದ್ಧಿ ನಿಗಮ ಕೂಡ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥದ್ದು. ಇದು ನಮ್ಮ ಚೌಡಯ್ಯಗೆ ಸಿಕ್ಕಂಥ ಗೌರವ. ಹಂಗಾಗಿ ಕೇಂದ್ರ ಸರ್ಕಾರದಿಂದ ಒಂದು ರೈಲ್ವೆ ಇಲಾಖೆಗೆ ಇಲಾಖೆಯಿಂದ ಏನದಂದ್ರೆ ಅಂಬಿಗರ ಚೌಡಯ್ಯನವರ ರಾಜಧಾನಿ ಎಕ್ಸ್ಪ್ರೆಸ್ಗೆ ಹೆಸರೇ ನಾಮಕರಣ ಮಾಡಿದ್ರೆ ಇದು ಸಾಮಾಜಿಕ ನ್ಯಾಯ ಸಿಗ್ತದಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಊರಾಗ. ಹ್ಮ್. ಅದೇ ಹೇಳ್ತೇವ ನಾನು.
ಮಹಾರಾಜ್ ಬಸವೇಶ್ವರ ಮಹಾರಾಜ್ ಸಾಧು ಸಂತ ಮಹಾರಾಜ್ ಸಾಧು ಸಂತ ಮಹಾರಾಜ್ ಜಯ ನಮ ಪಾರ್ವತಿ.
ಏನಪ್ಪ.
ಬಾಗ್ಲು ಓಪನ್ ಮಾಡು ಹಂಗೆ. ದೇವ್.